Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ರಕ್ಷಾಬಂಧನದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಲಕ್ಷ್ಮಿನ ಕದಲಿಸಿಲ್ಲ. ಹುಣ್ಣಿಮೆ ದಿನ ಕದಲಿಸ್ಬಾರ್ದು, ಒಟ್ಟಿಗೆ ಭಾನುವಾರ ತೆಗಿಬೇಕು ಅಂತ ಹೇಳಿಬಿಟ್ಟು. ಹಾಗೆ ಶಿವು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದ. ಸೊ ನಾನು ಅವನಿಗೆ ಆ್ಯಕ್ಚುಲಿ ನಾನು ಇವತ್ತು ರಾಖಿ ಕಟ್ಟಲಿಕ್ಕೆ ಬಾ ಅಂತ ಹೇಳಿದೆ, ಹಾಗೆ ಊಟಕ್ಕೆ ಇರಲಿಕ್ಕೆ ಬಾ ಅಂತ ಹೇಳಿದ್ದೆ. ಮೊಸರನ್ನ ಹಾಗೆ ಬಿಸಿಬೇಳೆ ಬಾತ್ ಮಾಡಿದ್ದೆ. ಕೇಳ್ತಾ ಇದ್ದೆ ಅವನಿಗೆ, ಏನು ಇವತ್ತು ಏನಂದರೆ ಮೊಸರನ್ನ ಬಿಸಿಬೇಳೆ ಬಾತ್ ಮಾಡಿದ್ದೀನಿ, ಊಟಕ್ಕೆ ಇಲ್ಲಿಗೆ ಬಂದುಬಿಡು, ಏನಕ್ಕಂದರೆ ಕೆಲವೊಂದು ಸತ ಅಲ್ಲೇ ಮಾಡ್ಕೊಂಡು ಬಂದುಬಿಡ್ತಾನೆ. ಹಾಗಾಗಿ ಒಂದು ಕಾಲ್ ಮಾಡಿ ಹೇಳಿದ್ದೆ ನಾನು. ಸೊ ಅದಾದಮೇಲೆ ರಾಖಿ ಕಟ್ಟೋಣ ಅಂತ ಹೇಳ್ಬಿಟ್ಟು ರಕ್ಷಾಬಂಧನದ ಶುಭಾಶಯವನ್ನು ಕೋರ್ತಾ ಅವನಿಗೆ ರಾಖಿ ಕಟ್ತಾ ಇದ್ದೀನಿ. 100 ಕಾಲ ಖುಷಿಯಾಗಿರಲಿ ಅವನು, ಸಂತೋಷವಾಗಿ ದೇವರು ಅವನಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಸಕಲ ಸಂಪತ್ತು, ಸುಖ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಅವನಿಗೆ ಆಶೀರ್ವಾದ ಮಾಡ್ತಾ ರಾಖಿನ ಕಟ್ತಾ ಇದ್ದೀನಿ. ಏನೋ ಒಂಥರ ಪ್ರತಿ ವರ್ಷ ಮಿಸ್ ಮಾಡಬಾರ್ದು ಅಂತ ನನಗೆ ಆಸೆ ಈ ರಕ್ಷಾಬಂಧನದಲ್ಲಿ. ಹಾಗೆ ಫ್ರೆಂಡ್ಸ್, ನಾನು ಪ್ರತಿ ಹಾಗೆ ನಮ್ಮ ಹರಕೆ, ಆರೈಕೆ, ಆಶೀರ್ವಾದ ಅವನ ಮೇಲೆ ಯಾವಾಗಲೂ ಇರಲಿ, ಹಾಗೆ ಅವನ ರಕ್ಷಣೆ ನಮ್ಮ ಮೇಲೆ ಇರಲಿ ಯಾವಾಗಲೂ ಅಂತ ದೇವ್ರ ಹತ್ರ ಕೇಳ್ತಾ ಈ ಒಂದು ರಕ್ಷಾಬಂಧನದ ಆಚರಣೆಯನ್ನು ಮಾಡಿದ್ದಾಯಿತು. ಹಾಗೆ ನಾನು ಸ್ವೀಟ್ ಏನು ತೊಗೊಂಡು ಬಂದಿರಲಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ, ಸ್ವೀಟ್ ಏನಪ್ಪ ತಿನ್ಸೋದು ಅಂತ. ಬಟ್ ಏನಂದರೆ ಶಿವು ಅವತ್ತಿನ ಇನ್ನೊಂದು ದಿನ ಒಂದು 2 ಡೇಸ್ ಬ್ಯಾಕ್ ಅವನು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದಿದ್ದೆ. ಸದ್ಯ ರಾಯರದು ಪರಿಮಳ ಪ್ರಸಾದ ನನಗೆ ಸಿಕ್ತು. ಹಾಗೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಕಳಶನ ಕದಲಿಸ್ಬೇಕಲ್ಲ, ಕಳಶ ಕದಲಿಸೋದಕ್ಕಿಂತ ಮುಂಚೆ ತಾಯಿ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ನೈವೇದ್ಯ ಏನಾದರೂ ಮಾಡಿಬಿಟ್ಟು ಆರತಿ ಎಲ್ಲ ಮಾಡಿ ಆನಂತರ ನಾವು ಕದಲಿಸ್ಬೇಕಾಗುತ್ತೆ. ಸೊ ಪೂಜೆ ಏನೋ ಆಗ್ತಾಯಿದೆ. ಹಾಗೆ ಕೆಂಪು ಆರತಿ ಮಾಡ್ತಾಯಿದ್ದೀನಿ ಇವಾಗ. ಕೆಂಪು ನೀರಿಂದು ಆರತಿ ಮಾಡಿಬಿಟ್ಟು ಆಮೇಲೆ ಕದಲಿಸೋಣ ಅಂತ ಹೇಳಿ. ಹಾಗೆ ನಾನು ಹೇಳ್ದಾಗೆ ದೇವ್ರ ನೈವೇದ್ಯಕ್ಕೆ ಪೊಂಗಲ್ ಮಾಡಿ ಇಟ್ಟಿದ್ದೆ ನಾನು ಇವತ್ತು. ಸೊ ಫೈನಲಿ ಆರತಿ ಕೂಡ ಆಯಿತು. ಆರತಿ ಎಲ್ಲ ಆದಮೇಲೆ ಕಳಶನ ಒಂದು 3 ಬಾರಿ ಬಲಕ್ಕೆ ಕದಲಿಸಿ ಆನಂತರ ನಾವು ಎತ್ತಬೇಕಾಗತ್ತೆ. ಹಾಯ್ ಫ್ರೆಂಡ್ಸ್, ಈ ಡಿಸೈನು ಫ್ಯೂಸಿಲ್ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು, ತುಂಬಾ natural, no maida, no colour, no trans fat, ಹಾಗೆ ನೋ ಕೊಲೆಸ್ಟ್ರಾಲ್, ತುಂಬಾ ನ್ಯಾಚುರಲ್,
ತುಂಬಾ ಹೆಲ್ದಿ, ಮಕ್ಕಳಿಗೆ ನಾವು ಆರಾಮ್ಸೆ ಕೊಡ್ಬೋದು. ಸೊ ಹಾಗೆ ನಾನು ಇದನ್ನು ಯೂಸ್ ಮಾಡಿ ಇವತ್ತು ಪಾಸ್ತಾ ರೆಸಿಪಿ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಪಾಸ್ತಾನ ನಾವು ಮನೇಲಿ ಯಾವುದೋ ಒಂದು ಇಂಗ್ರೀಡಿಯೆಂಟ್ಸ್ ಇತ್ತು ಮಾಡ್ಬೋದು ಅಂತ ಅಂದರೆ ಅದಷ್ಟು ಟೇಸ್ಟಿ ಆಗಿರಲ್ಲ. ಬಟ್ ಕೆಲವೊಂದು ಅದಕ್ಕೆ ಬೇಕಾದಂಥ ಮಸಾಲ ಪದಾರ್ಥಗಳೇನಿದೆ ಅದನ್ನು ಯೂಸ್ ಮಾಡಿ ಮಾಡಿದ್ರೇ ಪಾಸ್ತಾ ಟೇಸ್ಟಿಯಾಗಿರೋದು, ಇಲ್ಲಾಂದರೆ ಅದು ಪಾಸ್ತಾ ಅಷ್ಟು ತಿನ್ನಲಿಕ್ಕಾಗಲ್ಲ. ಸೊ ಹಾಗಾಗಿ ನಾವು ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿಬಿಟ್ಟು ಮುಂಚೆನೇ ಅದನ್ನು ತಿಳ್ಕೊಂಡು ನಾವು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಚೀಸ್ ಆಗಿರ್ಬೋದು, ಬೆಣ್ಣೆ ಅಥವಾ ತುಪ್ಪ, ಈ ಥರ ಐಟಮ್ಸ್, ಅದಕ್ಕೆ ಬೇಕಾದಂಥ ಮಸಾಲಗಳು, ಪಾಸ್ತಾ ಮಸಾಲ, ಸೊ ಈ ಥರ ಕೆಲವೊಂದನ್ನು ನಾವು ನೋಟೆಡ್ ಮಾಡಿಕೊಂಡು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಮುಂಚೆನೇ ತಿಳ್ಕೊಂಡು ಮಾಡೋದ್ರಿಂದ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಈ ಒಂದು ಪಾಸ್ತಾ ನಾನು ಡಿಸೈನ್ ಫ್ಯೂಸಿಲ್ ಪಾಸ್ತಾ ಯೂಸ್ ಮಾಡಿರೋದ್ರಿಂದ ಈ ಪಾಸ್ತಾ ಅಂತೂ ತುಂಬ ಮಸ್ತ್ ಟೇಸ್ಟ್ ಕೊಡುತ್ತೆ. ಸೊ ಫೈನಲಿ ನೋಡ್ತಾ ಇರ್ಬೋದು, ಪಾಸ್ತಾ ಅಂತೂ ರೆಡಿ ಆಗಿದೆ. ನೀವು ಕೂಡ ಈ ಪಾಸ್ತಾನ ಬೈ ಮಾಡಬೇಕು, ಹಾಗೆ ಈ ಒಂದು ಕೆಟಲ್ನ ಬೈ ಮಾಡಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ವಿಸಿಟ್ ಮಾಡಿ ನೀವು ಕೂಡ ಇದನ್ನು ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ರಾಖಿ ಹಬ್ಬದ ದಿನ ನನಗೆ ಸಂಜೆ ಆಗಿತ್ತು, ಈ ಒಂದು ವ್ಲಾಗ್ನ ನಾನು ಮಿಸ್ ಮಾಡಿಬಿಟ್ಟಿದ್ದೆ. ಹಾಗಾಗಿ ಇದನ್ನು ಕೂಡ ಇವಾಗ ಸೇರಿಸ್ತಾ ಇದ್ದೀನಿ. ಅಣ್ಣ ಆ್ಯಕ್ಚುಲಿ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಸಾಕಾಗಿ ಸಾಯಂಕಾಲ ಬಂದರು. ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಪೊಲೀಸ್ ಅವ್ರದ್ದು ಡ್ಯೂಟಿ ನಿಮಗೆ ಗೊತ್ತೇ ಇರುತ್ತೆ, ಅವ್ರಿಗೆ ಟೈಮಿಂಗ್ಸ್ ಇರೋದಿಲ್ಲ. ಸೊ ಹಾಗಾಗಿ ಅವ್ರು ಸಂಜೆ ಬಂದರು, ನನಗೆ ಟೈಮ್ ಇರಲಿಲ್ಲ ಅಂತ ಹೇಳಿಬಿಟ್ಟು ಅದಾದಮೇಲೆ ಹಾಗೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ರಾಖಿ ಕಟ್ಟಿದೆ. ರಾಖಿ ಕಟ್ಬಿಟ್ಟು ಅವ್ರದ್ದು ಆಶೀರ್ವಾದ ಎಲ್ಲ ತಗೊಂಡೆ. ನಾನು ಇನ್ನೊಬ್ಬರು ಅಣ್ಣಂಗೆ ರಾಖಿ ಕಟ್ಟಬೇಕು, ಬಟ್ ನನಗೆ ಅವರು ಕೂಡ ಪೊಲೀಸು, ಅವರು ಎಲ್ಲೋ ಹೊರಗಡೆ ಹೋಗ್ತಿದ್ದೀನಿ ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಮಾಡಿದ್ದೆ. <laughs> ಎಲ್ಲರೂ ಯಾವುದು ಸೂಪ್ ಫ್ರಮ್ ಸೋ ಮೂವಿ ಎಲ್ಲರಿಗೂ ಇದಾಗ್ಬಿಟ್ಟಿದೆ. ಸೊ ನನಗೆ ರಾಖಿ ಕಟ್ಟಲಿಕ್ಕೆ ಹೋಗ್ಬೇಕಿತ್ತು, ಅವ್ರು ಸಿಗಲಿಲ್ಲ. ಅಟ್ಲೀಸ್ಟ್ ಗೌರಿ ಹಬ್ಬದಷ್ಟರಲ್ಲಿ ಹೋಗ್ಬಿಟ್ಟು ಕಟ್ಬೋದು, ಇನ್ನೂ ಟೈಮ್ ಇದೆ ಅಲ್ಲಿವರೆಗೂ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ನಾಳೆ ನಾಡಿದ್ದಾದರೂ ಹೋಗ್ಬಿಟ್ಟು ಬರಬೇಕು ನಾನು. ಸೊ ಇವಾಗ ಅಣ್ಣಂಗೆ ನಾನು ಹೇಳ್ದಾಗೆ ಪಾಸ್ತಾ ಪಾಯಸ ಮಾಡಿದ್ದೆ, ಅದನ್ನು ಸ್ವೀಟ್ ತಿನ್ನಿಸ್ದೆ ನಾನು. ತಿನ್ನಿಸ್ಬಿಟ್ಟು ಹಾಗೆ ಆರತಿ ಕೂಡ ಮಾಡಿ ಅವ್ರದ್ದು ಬ್ಲೆಸ್ಸಿಂಗ್ ಎಲ್ಲ ತೊಗೊಂಡೆ. ಸೊ ಫೈನಲಿ ರಕ್ಷಾಬಂಧನ ನಮ್ಮ ಮನೆಯಲ್ಲಿ ಈ ರೀತಿ ಆಯಿತು. ಆ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೆ. ತುಂಬ ಅಣ್ಣಂಗೆ ಕಟ್ಟಬೇಕಾದ್ರೆ ಅವರು ಕೆಲವೊಂದು ಸಲ ಮಿಸ್ ಆಗ್ತಾಯಿದ್ರು. ಈ ಸಲ ಕ್ವಾರ್ಟರ್ಸಲ್ಲಿ ಇರ್ತಾಯಿದ್ರು ಅವರು, ಯಾವಾಗಲೂ ಡ್ಯೂಟಿಗೆ ಹೋಗೋದು ಅದು ಇದು ಆಗ್ತಾಯಿತ್ತು. ಬಟ್ ಈ ಸಲ ತುಂಬ ನಿಯರಲ್ಲೇ ಇದೆ ನಮ್ಮ ಮನೆ, ಅವ್ರ ಮನೆ, ಅಣ್ಣನ ಮನೆಯೂ. ಸೊ ಹಾಗಾಗಿ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು ರಾಖಿ ಕಟ್ಟಲಿಕ್ಕೆ, ಇಲ್ಲಾಂದರೆ ಮಿಸ್ ಆಗಿಬಿಡ್ತಾಯಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಕಳಶ ಎಲ್ಲ ಕದಲಿಸಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ಅಮ್ಮನ ಮನೆ ಹತ್ರ ಹೋದೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು. ಸಂಡೇ ಬಂಟು ನೋಡಿ, ಅಷ್ಟರಲ್ಲಿ ಬಂಟು ಸ್ನಾನ ಎಲ್ಲ ಮುಗಿಸಿ ಆಟ ಆಡ್ತಾ ಇದ್ದ.
ಫ್ರೆಂಡ್ಸ್, ಮಳೆ ಅಂತೂ ಸಖತ್ ಬರ್ತಾ ಇದೆ. ನಮ್ಮಮ್ಮ ಅವ್ರ ಮನೆಗೆ ಬಂದಿದ್ದೀನಿ. ಇಲ್ಲಿ ಎಷ್ಟು ನೋಡಿ, ನಮ್ಮ ಆರ್ಯನ್ ಕೂಡ ಸೀನ್ತಾ ಇದ್ದಾನೆ. ಸಖತ್ ಮಳೆ, ಕೋಲ್ಡ್ ಇದೆ ಸಖತ್ತು. ಹೊರ್ಗಡೆ ಹೋಗೋದಕ್ಕೂ ಬೇಜಾರಾಗ್ತಾ ಇದೆ, ಅಷ್ಟು ಮಳೆ. ಸೊ ಎಲ್ಲ ಒಳಗಡೆನೆ ಇದ್ದೀವಿ ಮಳೇಲಿ, ಎಲ್ಲೂ ಹೊರ್ಗಡೆ ಹೋಗದೆ. ಆರ್ಯ ಇಲ್ಲಿ ನೋಡು, ಆರ್ಯ ಆಯ್ ಮಾಡು. ನಮ್ಮ ಬಂಟು ನೋಡಿ ಇವಾಗ ನೋಡಿ ವಿಡಿಯೋ ಎಲ್ಲ ನೋಡ್ತಿದ್ದಾನೆ, ಹಾಯ್ ಮಾತ್ರ ಮಾಡಲ್ಲ ಅಲ್ವಾ? ಅಲ್ವಾ ಕಂದ ಚಿನ್ನು?
ಹಾಗೆ ಫ್ರೆಂಡ್ಸ್, ಅಮ್ಮ ಅವ್ರ ಮನೆಗೆ ಬಂದಿದೆ ಅಂತ ಹೇಳ್ಬೋದು. ನೋಡಿ ಹೊರಗಡೆ ಎಷ್ಟು ಜೋರು ಮಳೆ ಹುಯ್ದಿದೆ ಅಂತ, ಇನ್ನೂ ಗಾಳಿ ಹಾಗೆ ಜೋರು ಜೋರು ಬೀಸ್ತಾ ಇದೆ. ಸೊ ಈ ವೆದರ್ಗೆ ಮನೆ ಡೋರ್ನೇ ಓಪನ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ಚಳಿ ಚಳಿ ಆಗ್ತಾಯಿತ್ತು. ಈ ಚಳಿ ಚಳಿ ವೆದರ್ಗೆ ಬಿಸಿ ಬಿಸಿ ಏನಾದರೂ ಕೊಟ್ಟರೆ ತಿನ್ಕೊಂಡು ಹಂಗೆ ಹೊತ್ಕೊಂಡು ಮಲ್ಕೊಂಬಿಡೋದ ಒಳಗಡೆನೆ ಅಂತ ಅನ್ನಿಸ್ತಾ ಇತ್ತು. ನಾನು ಹಂಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊರ್ಗಡೆ ಬಂದೆ. ಎಲ್ಲ ಒಳಗಡೆ ಶಿವು ಅಂತೂ ಜೋಶಲ್ಲಿದ್ದ, ಬಂದರು ಬಂದರು ಬಾವ ಬಂದರು ವಿಡಿಯೋ ಮಾಡ್ಕೋಬೇಕು ಅಂತ. ಹಾಗೆ ಎಲ್ಲರೂ ಒಂದೇ ಕಡೆ ಸೇರ್ಕೊಂಡಿದ್ವಿ. ಅದೇ ರೀಲ್ಸ್ ಮಾಡಬೇಕು, ಬಂದರು ಬಂದರು ಬಾವ ಬಂದರು ಅಂತ ಅಂದ್ಬಿಟ್ಟು ಶಿವು ಸಾಂಗ್ ಹಾಕೊಂಡಿದ್ದ. ಅದಕ್ಕೆ ನಾವು ಮಾತಾಡೋದನ್ನು ಸ್ವಲ್ಪ ನಾನು ಮ್ಯೂಟ್ ಮಾಡಿದೆ, ಇಲ್ಲಾಂದರೆ ಕಾಪಿರೈಟ್ ಬಂದ್ಬಿಡುತ್ತೆ. ಅದನ್ನೇ ಹೇಳ್ತಾ ಇದ್ದೆ, ಮೊದಲು ಮ್ಯೂಟ್ ಮಾಡೋ, ಕಾಪಿರೈಟ್ ಬರುತ್ತೆ, ನಾವು ಮಾತಾಡೋದು ಕೇಳ್ಸೋಕ್ಕಾಗಲ್ಲ ಆಮೇಲೆ ಅಂತ ಅಂದ್ಬಿಟ್ಟು.
ಶಿವುಗೂ ಆಕ್ಚುಲಿ ಏನಂದ್ರೆ ಕಾಪಿ ರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಸಾಂಗ್ ಮ್ಯೂಟ್ ಮಾಡ್ಸಿದೀನಿ. ಇಲ್ಲ ಅಂತ ಅಂದಿದ್ರೆ ಅವನ ಆ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಆ ಸಾಂಗ್ಗೆ ರೀಲ್ಸ್ ಮಾಡ್ಬೇಕು ಅಂತ.
ಮಳೆ ಇವಾಗ ಸ್ವಲ್ಪ ಕಮ್ಮಿ ಆಯ್ತು, ಬಟ್ ಬರ್ತೈತಲ್ಲ ಇನ್ನು.
ಹೌದು, ನಾವು ಜ್ಯುವೆಲ್ರಿ ಶಾಪ್ಗೆ ಹೋದಾಗಂತೂ ಸಖತ್
ಒಂಥರ ಬಿಸಿ ಬಿಸಿ ಬಜ್ಜಿ ತಿನ್ಬೇಕು. ನೀನ್ ಮೊನ್ನೆ ಬಾಳೆಕಾಯಿ ಬಜ್ಜಿ ಮಾಡಿದ್ದಲ್ಲ,
ಚೆನ್ನಾಗಿತ್ತು. ನಿಂಗೆ ಆಕ್ಚುಲಿ ಬಂದಾಗ ಬಾಳೆಕಾಯಿ ಸಿಗ್ಲಿಲ್ಲ ಅಂದ್ಬಿಟ್ಟು ಆಲೂಗಡ್ಡೆ ಮಾಡಿದ್ದೆ.
ಆಲೂಗೆಡ್ಡೆ, ಬಟ್ ಅದು ಚೆನ್ನಾಗಿತ್ತು. ಹೆಂಗೇಳು ಮಾಮೂಲಿ ಸೋಡಾ ಹಾಕಿದ್ದ, ಅದು
ಸ್ವಲ್ಪ ಹಾಕ್ಲಿಲ್ಲ ಅಂದ್ರೆ ಬಜ್ಜಿ ಚೆನ್ನಾಗೇ ಆಗಲ್ಲ.
ಬರಲ್ಲ.
ಇದೆ ಕಡಲೆ ಹಿಟ್ಟು ಸ್ವಲ್ಪ ಇದು.
ನನ್ ಹೇರೆಲ್ಲ ಗಾಳಿ ಗಾಳಿ ಚಳಿ
ಶಿವು ಶಿವು ಬರೀ ಬಂದರು ಬಂದರು ಬಾವು ಬಂದರು ಡ್ಯಾನ್ಸ್ ಎಲ್ಲ ಟೀ ಮಾಡ್ಬೇಕು ಇವಾಗ. ನನ್ನ ತಮ್ಮನ ಕೈಯಲ್ಲಿ ಇವತ್ತು ಟೀ ಮಾಡಿಸ್ಕೊಂಡ್ ಕುಡಿತಾ ಇದೀವಿ ಅಪರೂಪಕ್ಕೆ. ರಮ್ಯಾ ನಿಂಗ್ ಬೇಕಾ ಟೀ?
ಚಳಿ ಚಳಿ. ನಂಗ್ ಬಿಡಪ್ಪ,
ಶಿವು ಇವಳು ಅಪರೂಪಕ್ಕೆ
ಆಟಕ್ಕೆ ನಾನಿಲ್ಲಪ್ಪ.
ನನ್ಗೆ ಯಾವಾಗ್ಲೂ ಒಂದ್ಸಲ ನಂಗೆ ಅಭ್ಯಾಸ ಇಲ್ಲ.
ಒಂದ್ಸತ ಕುಡಿಯೋದು, ಅವಳು ಕುಡಿಯಲ್ಲ. ನಾವು ಗೊತ್ತಲ್ಲ ಟೀ ಪ್ರಿಯರು.
ಚಳಿ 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 ನಡಿ ಮಗ್ನೆ.
ಶಿವು ನನ್ನ ತಮ್ಮನ್ಗೆ ಫುಲ್ ಮಸ್ಕ ಹೊಡಿತಾ ಇದ್ದೀನಿ ಟೀ ಮಾಡ್ಕೊಡು ಅಂತ. ಈಗ ಮಾಡ್ಕೊಡ್ತಾನೆ. ಅಕ್ಕ ಹೋಗಕ್ ರೆಡಿ ಆಗಿದ್ದಾಳೆ ಅಂತ.
ಹಾ.
ಏನ್ ನೋಡಿ, ಫ್ರೆಂಡ್ಗೂ ಕೋಲ್ಡ್ ಆಗಿದೆ ಅಲ್ವಾ ತರ್ವಾ?
ಈಗ ಸೌಮ್ಯ
ಕರೆಂಟ್ ಇಲ್ಲ ಕಣ್ರೋ.
ನೀನು ನನ್ ವ್ಲಾಗಲ್ಲಿ ನೀನ್ ಮಾತಾಡಿಲ್ಲಲ್ಲ, ತುಂಬಾ ದಿನ ಆಯ್ತಲ್ಲ ಮಾತಾಡತ್ತಲ್ವಾ?
ಅವರು ಬಿಸಿ ಬಿಸಿ ಬಜ್ಜಿ ಮಾಡ್ತಾ ಇದ್ದಾರೆ.
ಈಗ ನಂಗೆ ಟೀ ಕೊಡಿ, ನಾನು ಬಜ್ಜಿ ಮಾಡ್ಕೊಡ್ತೀನಿ, ಓಕೆನಾ? ಯಾರು ಟೀ ಕೊಡ್ತೀರಾ?
ಎಸ್, ಶಿವಕುಮಾರ್ BM ಅವರು ಟೀ ಮಾಡ್ತಾರೆ.
ಈಗ ಚಳಿಗೆ ಸ್ವಲ್ಪ ಟೀ ಯಾರಾದ್ರೂ ಕೊಡಿ, ನಾನು ಬಜ್ಜಿ ಮಾಡ್ಕೊಡ್ತೀನಿ ನಿಮ್ಗೆಲ್ಲ. ಓಕೆ, ಡೀಲ್ ಮಾಡಿದ್ರೆ ಓಕೆ ಅಂದ್ರೆ ಮಾತ್ರ.
ನೀನು ಟೀ ಮಾಡ್ಕೊಬರ ನಾನು ನೋಡ್ತೀನಿ. ನಾನು ನೋಡ್ಕೋತೀನಿ ಟೀ ಮಾಡೋದು.
ಓಕೆ.
ಟೀ ಪಾತ್ರೆ.
ಯಾರಪ್ಪ?
ನಾನು ಬಜ್ಜಿ ಕೇಳಿದೆ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕ ಬಜ್ಜಿ ರೆಡಿ. ಆ್ಯಕ್ಚುಲಿ ನಾನು ಎಲ್ರಿಗೂ ಟೀ ಮಾಡಿಕೊಟ್ಟೆ ಇವಾಗ. ಸೊ ಇವಳು ಈಗ ನಾನು ಬೇಡಿಕೆ ಇಟ್ಟಿದ್ದೆ ಬಜ್ಜಿ ಮಾಡ್ಕೊಡ್ಬೇಕು ನನಗೆ ಅಂತ. ಅದಕ್ಕೆ ಇದೇನು ಬಜ್ಜಿ ಮಾಡ್ತಿದ್ಯಾ?
ಈಗ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ.
ಅದು ಹೆಂಗ್ ಮಾಡ್ತಾಳೋ ಗೊತ್ತಿಲ್ಲ ನನಗೆ.
ಏನೋ ಒಂದ್ ಮಾಡ್ಕೊಡ್ತೀನಿ.
ಅವ್ರ ಮನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಹೋದಾಗ ಬಾಳೆಕಾಯಿ ಮತ್ತೆ ಆಲೂಗೆಡ್ಡೆ ಬಜ್ಜಿ ಮಾಡಿದ್ಲಲ್ಲ, ಅದು ತುಂಬಾ ಇಷ್ಟ ಆಗಿತ್ತು.
ಆಕ್ಚುಲಿ
ಬಟ್ ಆಲೂಗೆಡ್ಡೆ ಇಲ್ಲ, ಏನೋ ಅದನ್ನೇ ಅದೇನೋ ಒಂದೈತೆ ಅಂತ ಅಂತಿದ್ರಲ್ಲ. ಅಂದ್ರೆ ಇದು ನೀನು ಎಲ್ಲ ಮಿಕ್ಸ್ ಮಾಡ್ತೀಯಾ?
ನೋಡೋಣ ಬಿಡು, ಅದು ಲಾಸ್ಟ್ ಎಲ್ಲ ಮಿಕ್ಸ್ ಮಾಡ್ಬಿಡ್ತೀನಿ.
ನಮ್ಮನೆ ಫುಲ್ ಜಿಗಿ ಜಿಗಿ ಅಂತ ಸೌಂಡು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ಒಟ್ಟಿಗೆ ಸೇರ್ಕೊಂಡಿದೀವಲ್ಲ ಇವತ್ತು ಸಂಡೇ. ನಿನ್ ಕೈ ಗ್ರೀನ್ ಬಳೆ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಗೊತ್ತಾ?
ನಾವು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ದೇವ್ರ ಮುಂದೆ ಇಟ್ಟಿದ್ನಲ್ಲ, ಅದು ಹಾಕೊಳ್ಳೋದ ಅಂದ್ಬಿಟ್ಟು ಹಾಕೊಂಡಿದೀನಿ ಇವತ್ತು.
ಚೆನ್ನಾಗಿ ಕಾಣ್ತೈತೆ.
ಇಲ್ಲಾಂದ್ರೆ ಹಾಕೊಳ್ಳೋದೇ ಇಲ್ಲ ಡೈಲಿ.
ಒಂಥರ ಅದು ಒಂಥರ ಡಿಸ್ಟರ್ಬೆನ್ಸ್ ಆದಂಗ ಆಗ್ತಾ ಇರುತ್ತಲ್ವಾ?
ಟ್ರೆಡಿಷನಲ್ ಲುಕ್ ಬರುತ್ತೆ. ಹೌದು, ಅದು ಕೆಲಸ ಮಾಡಕ್ಕೆ ಡಿಸ್ಟರ್ಬೆನ್ಸ್ ಅನ್ಕೊಂಡ್ ಬರ್ತಾರೆ.
ನಂದು ಬ್ರೇಸ್ಲೆಟ್ ಕಟ್ ಆಯ್ತಲ್ಲ, ಅದಾದ್ಮೇಲೆ ನಾನು ಹ್ಞೂ ಮಗ್ನೆ, ನೀನು ಯಾವ ಬುಕ್ಸ್ ಎಲ್ಲ ಹಾಕಿಸ್ಕೊಬಿಡು ಬೇಗ.
ಹಾ, ಅಯ್ಯೋ ನಂದು ರಮ್ಮಿ ಡೈಲಿ ಇಯರಿಂಗ್ಸ್ ಕಟ್ ಆಗ್ಬಿಡ್ತಲ್ಲ ಡೈಲಿ ಯೂಸ್ದು.
ಹ್ಮ್
ಅದಕ್ಕೆ ಇವತ್ತು ಆಕ್ಚುಲಿ ಹೋಗಿದ್ ಬಂದಿದ್ದಲ್ವಾ, ಅದು ಹಾಕ ತನಕ ಸಮಾಧಾನ.
ಹ್ಮ್ ಏನೋ ಫ್ರೈಡೆ ಆ ಥರ ಕೊಡ್ತೀನಿ ಅಂತ ಅಂತಿದ್ರಲ್ಲ.
ಸಮಾಧಾನ ಆಗಿದ್ ನನ್ಗೆ. ಆಕ್ಚುಲಿ ಫ್ರೆಂಡ್ಸ್, ಇವತ್ತು ಬರೋ ಐಡಿಯಾ ಇರ್ಲಿಲ್ಲ ನನಗೆ. ಡೈಲಿ ವೇರ್ ಇಯರಿಂಗ್ಸ್ ನಂದು ಕಟ್ ಆಗ್ಬಿಟ್ಟಿತ್ತು, ಹಾಗಾಗಿ ಇದನ್ನ ಹಾಕೊಳ್ತದೆ.
ಇವಾಗ ಇದು
ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಹಾಕೊಳ್ಳೋದು
ನೀನ್ ಏನೇ ಹೇಳು, ಈ ಡೈಲಿ ವೇರ್ ಇಯರಿಂಗ್ಸು ನಮ್ಮ ಹತ್ರ ಎಷ್ಟೇ ಇದ್ರು ನಾವ್ ಒಂದ್ ಹಾಕೊಂಡಿರ್ತೀವಲ್ಲ, ಅದು ಬಿಟ್ಟು ನಾನ್ ಹಾಕಿರೋದಂತೂ ಬೇಜಾನ್ ಒಂದು 3-4 ವರ್ಷದಿಂದ ಹಾಕಿರೋದು ನಾನು.
ಅಲ್ವಾ, ಅಷ್ಟು ಕಂಫರ್ಟ್ ಯಾವುದು ಕೊಡಲ್ಲ. ನಾನು ಆಕ್ಚುಲಿ ಅಕ್ಷಯ ತೃತೀಯದಲ್ಲಿ ತಗೊಂಡಿದ್ದೆ ಗೊತ್ತಾ, ಒಂದು 3 ಗ್ರಾಮ್ಸ್ ಅದನ್ನೇ ಹಾಕೊಂಡಿದ್ದು.
ಹ್ಮ್
ಅದು ಆಕ್ಚುಲಿ ಇದ್ದಕ್ಕಿದ್ದಂಗೆ ಮಲ್ಗಿದ್ದೆ, ಹಂಗೆ ಕಟ್ಟಾಗ್ಬಿಟ್ಟಿತ್ತ. ಸೊ ಇಲ್ಲ, ಹಿಂದೆಗಡೆ ಇದು ಏನದು ಕಾವಿರ್ತಲ್ಲ ಅದು ಮುರಿದೋಗಿತ್ತು.
ಅಂದ್ರೆ ಏನ್ ಕಟ್ಟಾಗಿತ್ತು? ಗೆಜ್ಜೆ ಇದಾಗಿತ್ತಾ? ಹ್ಮ್
ಅದಕ್ಕೆ ಆಮೇಲೆ ಅಯ್ಯೋ ಇದನ್ನ ಎಷ್ಟ್ ದಿನ
ನನ್ಗಂತೂ ನಂಗೆ ಬೇರೆ ತಗೋಬೇಕಂತಾನೆ ಅನ್ಸಲ್ಲ. ಡೈಲಿ ವೇರ್ ಇಯರಿಂಗ್ಸ್ ಯಾವ್ದು ಹಾಕೊಂಡ್ರು ಸಮಾಧಾನ ಆಗಲ್ಲ, ಇದನ್ನೇ ಹಾಕೊಬೇಕು.
ಹಂಗೇನೆ ಅದೇ ಹಾಕ್ಬೇಕು, ಯಾವ್ದು ಅಡ್ಜಸ್ಟ್ ಆಗಿರುತ್ತೆ ಅದೇ ಹಾಕೋಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ನೋಡಿ ಇದನ್ನು ಒಂಥರ ಹೆವಿ ಅನ್ಸುತ್ತೆ, ಡೈಲಿ ಹಾಕೊಳ್ಳೋದಕ್ಕೆ ಆಗಲ್ಲ, ಏನಾದ್ರು ಫಂಕ್ಷನ್
ಅಗ್ಲ ಐತೆ ಒಂಥರ.
ಅಮ್ಮ,
ಅಷ್ಟೇ.
ಹಾ
ಬುಕ್ಸ್ ಎಲ್ಲ ಹಾಕಾಗಿದೆ, ಯೂನಿಫಾರ್ಮ್ ಎಲ್ಲ ಹಾಕಾಗಿದೆ.
ನಾಳೆ ಸ್ಕೂಲ್. ಇವತ್ತಂತೂ ದಿನ ಹಿಂಗೆ ಕಳ್ದೋಯ್ತು, ಹೆಂಗ್ ಮುಗೀತು 2 ದಿನ ಅಂತಾನೆ ಗೊತ್ತಾಗ್ಲಿಲ್ಲ.
ರಜಾ ಅನ್ನೋದೇ ಗೊತ್ತಾಗಿಲ್ಲ.
2 ದಿನ ಶುಕ್ರವಾರ ಸಂಜೆ ಜೋಶು, ಭಾನುವಾರ ಸಂಜೆ ಇಲ್ಲ.
ಸಂಜೆ ಇರಲ್ಲ. ಇವತ್ತು ಈವ್ನಿಂಗ್ ಅಂತೂ ಒಂಥರ ಬೇಜಾರಾಗ್ತಾ ಇರುತ್ತೆ.
ಶುಕ್ರವಾರ ಸಂಜೆ, ಶುಕ್ರವಾರ ರಜೆ ಇರ್ಲಿಲ್ವಲ್ಲ.
ಸೆಕೆಂಡ್ ಸ್ಯಾಟರ್ಡೇ ಅಂತ ಒಂಥರ ಮನ್ಸಿಗೆ ಸಮಾಧಾನ ಅನ್ಸ್ತಾ ಇತ್ತು.
ಸಾಕಿದ್ದೀನಿ ಹೊಸ ಬೇಕು.
ಹೊಸ ಬ್ಯಾಗ್ ಬುಕ್ಸ್ ಎಲ್ಲ ಹಾಕೊಂಡ ಯಾವ್ಯಾವ ಬುಕ್ಸ್ ತಗೊಂಡ್ ಹೋಗ್ಬೇಕಂತ.
ಎಲ್ಲ ಹಾಕಾಗಿದೆ, ಯೂನಿಫಾರ್ಮ್ ಹಾಕೊಂಡಾಗಿದೆ.
ಓಕೆ, ವೆರಿ ಗುಡ್.
ಚಿಂಟು ಹಾಗೆ ಫ್ರಿಜ್ಜಲ್ಲಿ ಕರ್ಬೇವಿನ ಸೊಪ್ಪು ಹಸಿರು ಮೆಣಸಿನ್ಕಾಯಿ ಕೊಡು ಚಿಂಟು.
ಡ್ಯಾನ್ಸ್ ಮಾಡ್ಕೊಂಡು ಹೋಯ್ತಾನೆ, ಬೇಗ ಮಾಡು.
ಮಾಡ್ತಾ ಇಲ್ವಾ ನಾನೇನು ಮಿಷಿನ್ ಅಂತ ತಿಳ್ಕೊಂಡಿದ್ಯಾ, ಏನಂತ ತಿಳ್ಕೊಂಡಿದ್ಯಾ?
ಈ ಡ್ರೆಸ್ ಅಲ್ಲಿ ಒಂಚೂರು ದಪ್ಪ ಕಾಣ್ತೀಯ, ಬೇರೆ ಎಲ್ಲ ಸಣ್ಣ ಕಾಣ್ತೀಯ. ಇದು ಸ್ವಲ್ಪ ದೊಗ್ಲೆ ದೊಗ್ಲೆ ತರ ಐತೆ, free size.
ಹೌದಾ, ಇದು ಫಿಟ್ ಇಲ್ಲ, Body free size ಇದೆ
ಅಜ್ಜಿ,
ಡ್ರೆಸ್.
ಬಾಡಿ ಫಿಟ್ಟಿಂಗ್ ಇಲ್ದೇ ಇರೋದಕ್ಕೆ ಹಂಗೆ.
ಇದು ಮಮ್ಮಿ ಏನ್ ಕೇಳ್ದಲ್ಲ?
ಕರ್ಬೇವು
ಕರ್ಬೇವು, ಹಸಿಮೆಣಸಿನ್ಕಾಯಿ,
ಏನ್ ಮಾಡ್ತಾರದು?
ಬಜ್ಜಿ.
ಈರುಳ್ಳಿ ಬಜ್ಜಿನ?
ಅದೇನೋ ಮಾಡ್ತೋಳೆ, ಅದೇನ್ ಆದ್ಮೇಲೆ ಅದ್ ಯಾವ ಬಜ್ಜಿ
ಏನ್ ಮಾಡಲ್ಲ.
ನನಗೆ ಹೀರೆಕಾಯಿ ಬಜ್ಜಿ ಇಷ್ಟ.
ಅಂತ ಗೊತ್ತಾಗಲ್ಲ. ಚೆನ್ನಾಗಿರುತ್ತೆ, ನನ್ಗೂ ಇಷ್ಟ,
ಈರುಳ್ಳಿನ ಆಲೂಗಡ್ಡೆನೆ ತರ್ಸಿದ್ರೆ ಅದು ಇಟ್ಟಿನೇ
ಸಕ್ಕತ್ತಾಗಿರ್ತದೆ ಹೀರೆಕಾಯಿ ಬಜ್ಜಿ.
ಸಖತ್ತಾಗಿರುತ್ತೆ.
ಈಸಿ, ಬೇಗ ಆಗುತ್ತೆ.
ಅವತ್ತು ತಂತೆ ಕೊಪ್ಪಳ ಹೋಗಿದ್ದಲ್ಲ, ಸಕ್ಕತ್ತಾಗಿ ಮಾಡಿದ್ರು.
ಬಟ್ ಅದೇನು ಗೊತ್ತಾ, ಒಳಗಡೆ ಚೆನ್ನಾಗಿ ಬೆಂದಿರ್ಬೇಕು, ಹಾಗೆ ಇಷ್ಟ.
ಏನಿಲ್ಲ, ಚೆನ್ನಾಗಿರ್ತದೆ.
ಬೇಯ್ಬೇಕದು ಒಂಥರ, ಅದೊಂಥರ ಇರುತ್ತಲ್ವ, ನಂಗೂ ಇಷ್ಟ.
ಅದು ಬಿಸಿ ಬಿಸಿ ಅಜ್ಜಿ ಕೊಡ್ತಾ ಇರ್ಬೇಕು.
ಮಳೆ ನಿಂತಿತ್ತು, ತರ್ಬೋದಿತ್ತು ಇಷ್ಟೊಂದು ಈರುಳ್ಳಿ.
ಕಟ್ಟೆ ಮಾಡ್ಬಿಟ್ರಲ್ಲ, ನಾನು ತಂದ್ಕೊಡ್ತಿದ್ದೆ ಗಾಡಿಲ ಹೋಗಿ.
ತನ್ನ ಮಾಡ್ಬಿಟ್ನಲ್ಲ ಬಿಡು, ವೇಸ್ಟ್ ಆಗಲ್ವಾ?
ಒಂಥರ ಅದು ಬಿಸಿ ಬಿಸಿ ಎಣ್ಣೆ ತೆಗ್ದಿ ತಿಂತಾ ಇದ್ರೆ ಅದ್ರೊಳಗಡೆ ಎಲ್ಲ ಟೆಕ್ಸ್ಚರ್ ಇರ್ತದಲ್ಲ ಹೀರೆಕಾಯ್ದು.
ಬಿಸಿ ಬಿಸಿ ತಿಂದ್ರೆ ಹೆಂಗಿರ್ತದ ಅದು.
ನಾಳೆ ಅಗೇನ್ ರೂಟೀನ್
ರಜೆ ಸ್ಟಾರ್ಟ್. ನಾನು ತುಂಬಾ ದಿನ ಆಗೋಗಿತ್ತು ಆಕ್ಚುಲಿ ಬಂದಿದ್ದು.
ನನಗೆ ವಾಕ್ ಹೋಗಕ್ ಟೈಮ್ ಆಗ್ತಾ ಇಲ್ಲ ಅನ್ಕೋ. ಟೈಮ್ ಆಗ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಮಾಡ್ಕೊಳ್ಳಲ್ಲ ಕಾರಣ.
ಏ ಆಮೇಲೆ ಈ ವೆದರ್ಗೆ ವಾಕ್ ಹೋಗೋದಕ್ಕೂ ಆಗಲ್ಲಲೇ, ಹೋಗ್ಬೇಕು
ಏ, ಅವತ್ತು
ಹೆಂಗೈತೆ ನೋಡು ಕ್ಲೈಮೇಟ್.
ಅಂತ
ನಾವು ತರಕಾರಿ ತಗೋಬೇಕಾದ್ರೆ ಒಬ್ರು ಪಾಂಪ್ಲೆಂಟ್ಸ್ ಕೊಟ್ಟರು ರಾಘವೇಂದ್ರ ಸ್ವಾಮಿ ಮಠದ್ದು ಅಲ್ಲಿ ಆರಾಧ.
ಆರಾಧನಾ. ನಾನು ಆಕ್ಚುಲಿ
ನಾಳೆ ನವೀನ್ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ಬೇಕು.
ಈ ಮಠ ತುಂಬಾ ಚೆನ್ನಾಗಿ ನಾಡಿದ್ದು ಹೋದ್ರಂತೂ
ಅವರೇ ಮಠದವರು ಅಲ್ಲಿ ಲಯನ್ಸ್ ಕ್ಲಬ್ ಅವ್ರು ಯಾರೋ ಮಾತಾಡ್ಸೋದಲ್ಲ, ನಾವು ನಿಮ್ಮ ಯೂಟ್ಯೂಬ್ ನೋಡ್ತೀವಿ ಅಂತ.
ಹ್ಮ್.
ಅವ್ರು ಕಾರಲ್ಲಿ ಕೂತಿದ್ದಲ್ಲ, ಬಂದು ಪಾಂಪ್ಲೆಂಟ್ಸ್ ಕೊಟ್ಟರು, ಬನ್ನಿ ಸರ್ ಪೂಜೆ ಇರುತ್ತೆ ಅಂತ.
ಯಾವಾಗ?
ಅದೇ ಅಲ್ಲೇ ಕಾರ್ಲೇ ಇಟ್ಟಿದ್ದೀನಿ.
ನಮ್ಮನೆ ಹತ್ರನ?
ನಿಮ್ಮನೆ ಹತ್ರ ಅಲ್ಲ, ಇಲ್ಲಿ ಚಿಕ್ಕಳ್ಳಿ ಹತ್ರ.
ಇಲ್ಲ. ಈ ಮಠ ಅಂತೂ ಸಖತ್ತಾಗಿದೆ.
ನಾವು ಹೋಗೇ ಇಲ್ಲ.
ಇವತ್ತು ಆಕ್ಚುಲಿ ಹೋಗ್ಬೇಕು ಅನ್ಕೊಂಡ್ ಹೇಳಿದ್ನಲ್ಲ ರಂಗ ಅವ್ರಿಗೆ.
ನಾಳೆ ಬೆಳಿಗ್ಗೆ ಬೇಗ ಎಲ್ಲ ಮುಗಿಸ್ಬಿಟ್ಟು ಹೋಗ್ಬರೋಣ.
ಹ್ಞೂ, ಆಗಲ್ಲ ರಮ್ಯಾ, ಆಫೀಸ್ ಆಗಲ್ಲ.
ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಫೀಸ್ಗೆ ಹೋಗೋಷ್ಟ್ರಲ್ಲಿ.
ಇಲ್ಲ, ಬಾವನ್ ಕರ್ಕೊಂಡ್ ನಾಡಿದಾದ್ರೂ ಹೋಗ್ತೀನಿ ಮಧ್ಯಾಹ್ನ. ಶಿವುಗೂ ಹೇಳ್ಬೇಕು ಬಂದ್ರೆ ಎಲ್ಲಾರು.
ಅಲ್ಲ, ಮನ್ಸ್ ಮಾಡಿದ್ರೆ ಹೋಗ್ಬೋದು.
ನಾನು ಸ್ವಲ್ಪ ನಾಳೆ ಹೊರಗಡೆ ಫೀಲ್ಡ್ಗೆ ಹೋಗೋದೈತೆ. ನಾನು ಸ್ವಲ್ಪ
ನೀವು ನಾಡಿದ್ ಫ್ರೀ ಇದ್ದೀರಾ ಮಧ್ಯಾಹ್ನ? ಎಲ್ಲಾರು ಶಿವು ಅಮ್ಮ ಎಲ್ಲಾರು ಹೋಗ್ಬೋದಿತ್ತು. ಇವ್ರು ಬರ್ತಾ ಇದ್ರು
ನಾಡಿದ್ದು ಬೇಕಾದ್ರೆ ಫ್ರೀ ಇರ್ತೀನಿ, ನಾಳೆ ಸ್ವಲ್ಪ ಬ್ಯುಸಿ ಮಂಡೇ.
ಎಲ್ಲಾರು.
ಈ ಕಂಟಿನ್ಯೂಸ್ ಆಗಿ ರಜೆ ಇರೋದ್ರಿಂದ ಮಂಡೇ ಹೆವಿ ವರ್ಕ್ ಇರ್ತವೆ.
ಹಾ ಹಾ.
ಇದಕ್ಕೆ ಏನೇನ್ ಹಾಕ್ತಿದ್ಯಾ? ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಸೋಡಾ, ಸಾಲ್ಟ್, ಇಷ್ಟನಾ?
ಕರ್ಬೇವು, ಅಚ್ಕಾರದ ಪುಡಿ, ಕಡ್ಲೆ ಹಿಟ್ಟಿಲ್ಲಮ್ಮ.
ಕಡಲೆ ಹಿಟ್ಟು ಮರ್ತ್ಬಿಟ್ಟಿದೀನಿ. ಕಡಲೆ.
ಹಾಗೆ ಫ್ರೆಂಡ್ಸ್, ಫೈನಲಿ ಏನಂತ ಹೇಳಿದ್ರೆ ಎಲ್ಲರಿಗೂ ಬಜ್ಜಿ ಅಂತೂ ಹಾಕೊಟ್ಟಿದ್ದಾಯಿತು. ನಮ್ಮ ಯಜಮಾನ್ರು ಆಯ್ತಾ ರೆಡಿ ಆಯ್ತಾ ಹೋಗೋಣ, ಮಳೆ ಹಿಡ್ಕೊಂಡ್ಬಿಡುತ್ತೆ ಇನ್ನು ಮತ್ತೆ ಹೆಂಗೋ ಸ್ವಲ್ಪ ಸ್ಟಾಪ್ ಆಗಿದೆ ಬಾ ಅಂತ ಕರೀತಾಯಿದ್ರು. ಸೊ ಅಷ್ಟರಲ್ಲಿ ನಾನು ಎಲ್ರಿಗೂ ಬಜ್ಜಿ ಅಂತೂ ಹಾಕೊಟ್ಬಿಟ್ಟು ನಾನು ಹೊರಡ್ತೀನ್ರಪ್ಪ, ಇನ್ನು ಜಾಸ್ತಿ ಹೊತ್ತು ನಾನು ವೆಯ್ಟ್ ಮಾಡೋದಕ್ಕಾಗಲ್ಲ, ಮತ್ತೆ ಇನ್ನು ಮಳೆ ಶುರುವಾಗುತ್ತೆ ಅಂತ ಹೇಳಿಬಿಟ್ಟು ಹೋಗಲಿಕ್ಕೆ ರೆಡಿ ಆದೆ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.